ರಾಜ್ಯ ಕಾಂಗ್ರೆಸ್ನಲ್ಲಿ ಬದಲಾವಣೆ ಬಡಿದಾಟ ಜೋರಾಗಿದೆ. ಮತ್ತೆ ಪವರ್ ಶೇರಿಂಗ್ ಬಗ್ಗೆ ನೆನಪು ಮಾಡಿರೋದು ಡಿಸಿಎಂ ಡಿಕೆಶಿ. ಸಚಿವ HC Mahadevappa ಅವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ರಿ, ಎಲ್ಲರಿಗೂ ಎಲ್ಲದಕ್ಕೂ ಉತ್ತರ ಕೊಡೋಕ್ಕಾಗಲ್ಲ, ಉತ್ತರ ಕೊಡೋಕ್ಕೂ ನಾನು ಹೋಗಲ್ಲ, ಇದು DK Shivakumar ಅವರ ಮಾತು. ನಿನ್ನೆ ಮಹದೇವಪ್ಪನವರು ಹೈಕೋರ್ಟು ಸುಪ್ರೀಂ ಕೋರ್ಟ್ ಎಲ್ಲ ಬೀದಿ ನಾಯಿಗಳನ್ನು ಹಿಡಿದು ಹಾಕಬಿಡಿ ಅಂತ ಹೇಳ್ತಾ ಇದೆ. ಅಲ್ಲಪ್ಪ, ನೀನು ಬೇರೆ ಏನಕ್ಕೂ ಅದನ್ನು ಲಿಂಕ್ ಮಾಡ್ಕೊಂಡ್ಬಿಡ್ಬೇಡ, ಬೀದಿ ನಾಯಿಗಳನ್ನು ಹಿಡಿದು ಹಾಕ್ಬಿಡಿ ಅಂತ ಹೇಳಿದ್ದು ಅಂತ ಹೇಳಿ ಪತ್ರಕರ್ತರು ಏನೋ ಪ್ರಶ್ನೆ ಕೇಳಿದಾಗ ಆ ಥರ ಮಾತಾಡ್ಬಿಟ್ಟಿದ್ರು. ಇದಾದ ಮೇಲೆ ಇವತ್ತು DK Shivakumar ಅವರ ಸರದಿ. ನೋಡ್ರಿ, ಎಲ್ರಿಗೂ ಎಲ್ಲದಕ್ಕೂ ನಾನು ಉತ್ತರ ಕೊಡೋಕ್ಕಾಗಲ್ಲ, ಉತ್ತರ ಕೊಡೋಕ್ಕೂ ನಾನು ಹೋಗಲ್ಲ, ಆಗೋದು ಇಲ್ಲ, ನಾನು ಹೋಗೋದು ಇಲ್ಲ. ಅದಕ್ಕೆ ನಾನು siddaramaiah ಖರ್ಗೆ ಏನು ಮಾತನಾಡಿದ್ದೇವೆ ಅಂತೇಳಿ ನಮಗಷ್ಟೇ ಗೊತ್ತಿದೆ. ಇದು ನಾವೇನು ಕದ್ದು ಮುಚ್ಚಿ ಮಾತನಾಡಿಲ್ಲ ರೀ, ಸೂಕ್ತ ಸಮಯದಲ್ಲಿ ಇದೆಲ್ಲವೂ ಕೂಡ ಗೊತ್ತಾಗುತ್ತೆ. ಆ ಥರ ಯಾಕಿದ್ರಲ್ಲಿ siddaramaiah ಅವರೇ, ನಾನು ಹೇಳೋದು ಬಿಟ್ಬಿಡಿ, siddaramaiah ಅವರೇ ರೈಟ್ ಟೈಮಲ್ಲಿ ಅದ್ರ ಬಗ್ಗೆ ಹೇಳ್ತಾರೆ ಅವರು ಅಂತ ಹೇಳಿ DCM DK Shivakumar ಹೇಳಿಕೆ ಕೊಟ್ಟಿದ್ದಾರೆ.
ನಾನು ಮಹಾದೇವಪ್ಪಂಗೆ ಉತ್ತರ ಕೊಡಕ್ಕೆ ನಾನು ತಯಾರಿಲ್ಲ, ಯಾರಿಗೂ ಉತ್ತರ ಕೊಡಕ್ಕೆ ನಾನು ತಯಾರಿಲ್ಲ. ನಾನು ಹಿಂದೆ ಹೇಳಿದ್ದೀನಿ, ಇದು ನಮ್ಮ ನಾಯಕತ್ವದ ವಿಚಾರ. siddaramaiah ನವರು ಹೇಳಿದ್ದಾರೆ, ಖರ್ಗೆ ಸಾಹೇಬರು ಹೇಳಿದ್ದಾರೆ. ಇದು ನಾನು, siddaramaiah ನವರು ಮತ್ತು ಹೈಕಮಾಂಡ್ ನಾವೆಲ್ಲ ಸೇರಿ ತೆಗೆದುಕೊಂಡಿರುವಂತ ಒಂದು ತೀರ್ಮಾನ. ಆ ತೀರ್ಮಾನ ಏನಿದೆ ಅನ್ನೋದು ಟೈಮ್ ಬಂದಾಗ ಉತ್ತರ ಸಿಗ್ತದೆ. ಇದೇನ್ ಕದ್ದು ಮುಚ್ಕೊಂಡು ಇಬ್ರು ಗುಟ್ಟು ವ್ಯವಹಾರ ಏನಿಲ್ಲ ಇಲ್ಲಿ. ಎಲ್ಲರೂ siddaramaiah ನವರೇ ಟೈಮ್ ಅಲ್ಲಿ ಏನ್ ಅದಕ್ಕೆ ಉತ್ತರ ಹೇಳ್ಬೇಕು ಅದನ್ನ ಜನಕ್ಕೆ, ರಾಜ್ಯ ಜನಕ್ಕೆ ಸಂದೇಶ ಕೊಡ್ತಾರೆ. ನಾನು ಮಹಾದೇವಪ್ಪಂಗೆ ಉತ್ತರ ಕೊಡಕ್ಕೆ ನಾನು.